ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಸಿದ್ದಲಿಂಗಪ್ಪ ಪಾಟೀಲ್ ಅವರು ಹುಮ್ನಾಬಾದ ಶಾಸಕರಾಗಿ 2.5 ವರ್ಷ ಕಳೀತಾ ಇದೆ. ಅಭಿವೃದ್ಧಿ ಹೆಸರಿನಲ್ಲಿ ಹುಮ್ನಾಬಾದ ಕ್ಷೇತ್ರದಲ್ಲಿ ಗೋಲ್ಮಾಲ್ ಮಾಡಲಾಗ್ತಾ ಇದೆ, ಲೂಟಿ ಮಾಡಲಾಗ್ತಾ ಇದೆ ಎಂದು ಮಾಜಿ ಸಚಿವರು, ಹುಮ್ನಾಬಾದ್ನ ಮಾಜಿ ಶಾಸಕರು ಆದ ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿ ಆರೋಪ ಮಾಡಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ರಾಜೇಶ್ವರಿ ಯರಬಾಗ್ ರಸ್ತೆ ಡಾಂಬರೀಕರಣ ಕಾಮಗಾರಿಯಾಗಿದೆ. ಕೆಕೆಆರ್ಡಿಬಿ ಮಂಡಳಿಯಿಂದ 2021ರಿಂದ 2022ನೇ ಸಾಲಿಗೆ 1 ಕೋಟಿ 88 ಲಕ್ಷದ ರಸ್ತೆ ಡಾಂಬರೀಕರಣ ಕಾಮಗಾರಿ ದಿನಾಂಕ 2/7/2025ಕ್ಕೆ ಪೂರ್ಣಗೊಂಡು 3-4 ತಿಂಗಳು ಮಾತ್ರ ಕಳೆದಿದೆ. ಆದರೆ ಈಗಾಗಲೇ ರಸ್ತೆಯಲ್ಲಿ ಗುಂಡಿಗಳು ಬಿರುಕು ಬಿಟ್ಟಿದೆ. ಒಂದು ಕಡೆಯಂತೂ ಗುಂಡಿಯಾಗಿದ್ದು ಅದನ್ನ ಮುಚ್ಚುವ ಪ್ರಯತ್ನ, ಅಂದ್ರೆ ತಮ್ಮ ಲೋಪದೋಷಗಳನ್ನ, ತಾ ಮಾಡಿದ ಕರ್ಮಕಾಂಡವನ್ನ, ತಾ ಮಾಡಿದ ಒಂದು ಕಳಪೆ ಮಟ್ಟದ ಕಾಮಗಾರಿಯನ್ನ ಮುಚ್ಚುವ ಪ್ರಯತ್ನ ಮಾಡಲಾಗಿದೆ. ಹುಮ್ನಾಬಾದ್ನಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇವೆ ಅನ್ನೋದಕ್ಕೆ ಇದೇ ಕೈಗನ್ನಡಿಯಾಗಿದೆ ಎಂದರು. ಈ ರಸ್ತೆ ನೋಡಿದ್ರೆ ಯಾರಿಗೂ ಅನ್ಸಲ್ಲ ಇಲ್ಲಿ 1 ಕೋಟಿ 88 ಲಕ್ಷದ ಅಭಿವೃದ್ಧಿ ಕೆಲಸ ಆಗಿದೆ ಎಂಬುದಾಗಿ. ಇವರುಗಳು ಮಾಡಿದ ಇಷ್ಟೊಂದು ಕಳಪೆ ಮಟ್ಟದ ಕಾಮಗಾರಿಗೆ ಹಣದ ವ್ಯರ್ಥ ಅಂತೂ ಆಗಿದೆ, ನೀಡಿದ ಅನುದಾನ ಅಂತೂ ವ್ಯರ್ಥ ಆಗಿದೆ. ಬರೀ ಅಷ್ಟಲ್ಲದೆ ಇಂತಹ ಕಳಪೆ ಮಟ್ಟದ ಕಾಮಗಾರಿಯಿಂದ, ರಸ್ತೆ ಡಾಂಬರೀಕರಣದಿಂದಾಗಿ ಜನಸಾಮಾನ್ಯರು ಹೈರಾಣಾಗುವ ಪರಿಸ್ಥಿತಿ ಬಂದೊದಗಿದೆ ಎಂದು ತಿಳಿಸಿದ್ದಾರೆ. ಇವತ್ತು ಹುಮ್ನಾಬಾದ್ನಲ್ಲಿ ಯಾವುದೇ ಕಾಮಗಾರಿಯಾಗಿದ್ರೂ ಎಸ್ಟಿಮೇಷನ್ ಅಲ್ಲಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳ ಹೆಸರಿರುತ್ತೆ. ಆದರೆ ಕೆಲಸ ಮಾಡೋದೆಲ್ಲ ಅವರ ಸಹೋದರ ಸಂತೋಷ್ ಪಾಟೀಲ್, ಅವರ ಅಣ್ಣಂದಿರ ಮಕ್ಕಳೇ ಆಗಿರ್ತಾರೆ. ಇವತ್ತು ಸಿದ್ದಲಿಂಗಪ್ಪ ಪಾಟೀಲು ಅವರ ಸಹೋದರ ಸಂತೋಷ್ ಪಾಟೀಲ್ ಸಂಬಂಧಿಕರೇ ಅಭಿವೃದ್ಧಿ ಹೊಂದುತ್ತಿದ್ದಾರೆ ವಿನಃ ಹುಮ್ನಾಬಾದ್ನಲ್ಲಿ ಯಾರೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೆಳೀತಾ ಇಲ್ಲ, ಅಭಿವೃದ್ಧಿ ಹೊಂದುತ್ತಾ ಇಲ್ಲ ಎಂದು ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿ ದೂರಿದ್ದಾರೆ. ನಾನೂ ಕೂಡ ಶಾಸಕನಾಗಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಆದರೆ ಯಾವತ್ತಿಗೂ ಕೂಡ ನಮ್ಮ ಸಹೋದರರಾಗಲಿ ನಮ್ಮ ಮಕ್ಕಳಾಗಲಿ ಯಾವುದೇ ಕೆಲಸಕ್ಕೂ ಕೈ ಹಾಕಿಲ್ಲ, ತಲೆ ಹಾಕಿಲ್ಲ. ನಮ್ಮ ತಂದೆಯವರ ಕಾಲದಿಂದಲೂ ಕೂಡ ಸಿದ್ದಲಿಂಗಪ್ಪ ಪಾಟೀಲ್ ಅವರೇ ನಮ್ಮ ಎಲ್ಲಾ ಕೆಲಸ ನೋಡಿಕೊಳ್ತಾ ಇದ್ರು, ಅವರದ್ದೇ ಕಾರುಬಾರು. ಅದಕ್ಕೆ ಅವರು ಇವತ್ತು ದೊಡ್ಡ ಬಂಗಲಾ ಕಟ್ಟಿಸಿದ್ದಾರೆ ಎಂದರು. ಮಾತೆತ್ತಿದ್ರೆ ಯಾವುದೇ ವೇದಿಕೆ ಸಿಕ್ಕರೂ ಅದು ಬಿಜೆಪಿ ಕಾರ್ಯಕ್ರಮ ಆಗಿದ್ರು ಬರೀ ಅಷ್ಟೇ ಅಲ್ಲದೆ ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಆಚರಣೆ ವೇದಿಕೆ ಇದ್ರೂ ಕೂಡ ಅಲ್ಲಿನೂ ಕೂಡ ಸಿದ್ದಲಿಂಗಪ್ಪ ಪಾಟೀಲ್ ಅವರು ರಾಜಶೇಖರ್ ಪಾಟೀಲ್ ಅವರ ದಮ್ಮು ತಾಕತ್ತಿನ ಚರ್ಚೆ ಆಗುತ್ತೆ. ಅಂದ್ರೆ ಎಂತಹ ದುರಂತ! ಸಿದ್ದಲಿಂಗಪ್ಪ ಪಾಟೀಲ್ ಅವರೇ ಶಾಸಕರಾಗಿದ್ದಕ್ಕೂ ಯಾವ ವೇದಿಕೆಯಲ್ಲಿ ಏನ್ ಮಾತಾಡಬೇಕು ಎನ್ನುವುದನ್ನ ಮೊದಲು ಅರಿತುಕೊಳ್ಳಿ. ಇನ್ನೂ ಮುಖ್ಯ ಎಂಬಂತೆ ನಿಮ್ಮ ತಾಕತ್ತು ದಮ್ಮು ಏನೇ ಇದ್ರೂ ಹುಮ್ನಾಬಾದ್ ಅಭಿವೃದ್ಧಿ ಮಾಡುವುದರಲ್ಲಿ ಮಾಡಿ ತೋರಿಸಿ ಎಂದು ಸವಾಲು ಹಾಕಿದ್ರು.
ಡೆವಲಪ್ಮೆಂಟ್ ಬಗ್ಗೆ, ಈಗ ಡೆವಲಪ್ಮೆಂಟ್ ಬಗ್ಗೆ ನಾನು ಹೇಳೋದಕ್ಕಿನ್ನೂ ಈಗ ನಾನು ಬಸವ ಕಲ್ಯಾಣ, ಬೀದರ್ ಸೌತ್, ಔರಾದ್, ಬೇರೆ ಬೇರೆ ತಾಲೂಕಾದವು ಹೇಳೋದಕ್ಕಿಂತ ನನಗೆ ವೈಯಕ್ತಿಕವಾದಂಥ ಅಭಿಪ್ರಾಯ, ಹುಮ್ನಾಬಾದ್ ಕ್ಷೇತ್ರದಲ್ಲೇ ಸುಮಾರು 2.5 ವರ್ಷ ಆಯಿತು ಮಾನ್ಯ ಸಿದ್ದಲಿಂಗಪ್ಪ ಪಾಟೀಲ್ರವರು ಶಾಸಕರಾಗಿ. ಸ್ವತಃ ಅವರಾಗಲಿ, ಅವ್ರ ತಮ್ಮಂದಿರಾಗಲಿ, ಅವ್ರ ಅಣ್ಣನ ಮಕ್ಕಳಾಗಲಿ, ಅವರು ಬೆಳೀತಕ್ಕಂಥ ಕೆಲಸ ಆಗಿದೆ. ವಿನಾ ಯಾರೇ ಒಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಲಿ, ನೀವು ಹುಮ್ನಾಬಾದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವ ಕೆಲಸನೂ ಕೂಡ ಯಾರೂ ಮಾಡ್ತಾ ಇಲ್ಲ. ನೀವು ಬೇಕಾದರೆ ನೀವು ನಿಮ್ಮ ಇದರಿಂದ ತಾವು ಚೆಕ್ ಮಾಡ್ಕೊಳ್ಳಿ. ರಾಜಶೇಖರ್ ಪಾಟೀಲ್ ಅವ್ರು ಹೇಳ್ತಕ್ಕಂಥದ್ದು ಸತ್ಯ ಅದನ್ನು ಸುಳ್ಳದ. ಈಗ ನಿಮಗೆ ಎಕ್ಸಾಂಪಲ್ ನಿಮ್ಗೆ ಒಂದು ರೋಡ್ ತೋರಿಸ್ತೀನಿ, ನಿಮಗೆ ನಾನು ಕೊಟ್ಕಳಿಸ್ತೀನಿ ಬೇಕಾದ್ರೆ. ಅದು ನಾನಿದ್ದಾಗ ಕಲ್ಯಾಣ ಕರ್ನಾಟಕದಲ್ಲಿ 1,88,00,000 ರೂಪಾಯಿ ಹಣ ಬಿಡುಗಡೆ ಆಗಿತ್ತು. ನಾವು ಅವಾಗೇ ಪ್ರಪೋಸಲ್ ಎಲ್ಲ ಕೊಟ್ಟಿದ್ವಿ, ಅದೇನೋ ಆಗ್ಲಿಕ್ಕೆ ಆಗಲಿಲ್ಲ. ಅದು ಏನೋ ದೈವ ಇವ್ರ ಶಾಸಕರು ಆದ್ಮ್ಯಾಗ ಅದು 1,88,00,000 ಇವ್ರಿಗೆ ಬಂತು. ಇವ್ರು ಟೆಂಡ್ರ್ ಮಾಡಿದ್ರು. ಮೊನ್ನೆ 21/7/2025 ಆ ಕೆಲಸ ಮುಕ್ತಾಯ ಆಗಿದೆ ಅಂತ ಬೋರ್ಡ್ ಹಚ್ಚಿದ್ದಾರೆ ಭಾಜಪ್ತ. ಮತ್ತು ಅದು 21-22ದಾಗ ಅದು ಅನುದಾನ ಅಂತ ಕೂಡ ಬರೆದಿದ್ದಾರೆ. ಈಗ ನೀವು ನೋಡ್ಬೋದು, 3 ತಿಂಗಳಾಗಿದೆ ಅದು ಕೆಲಸ ಮುಗಿದಿ. ಆ ರೋಡಿನ ಪರಿಸ್ಥಿತಿ ಏನಾಗಿದೆ, ಯಾರ ದುಡ್ಡು,
ಅಂದ್ರೆ ಯಾವ ರೋಡ್ ರಸ್ತೆ ಸರ್ ಇದು?
ಯಾವುದಪ್ಪ ಅದು? ಯರ್ಬಾಗ್ ರೋಡು. ಮೇಡಮ್, ನಂದು ರಿಕ್ವೆಸ್ಟ್ ಇದೆ, ನಂದೇ ಕಾರ್ ಇದೆ, ನೀವು ರಾಜೇಶ್ವರ ಯರ್ಬಾಗ್ ರೋಡು ನೀವು ಒಂದು 5 ನಿಮಿಷ ನೀವು ನೋಡಿ ಬನ್ನಿ, ಯಾವ ಟೈಮ್ ಇದೆ ಏನಿದೆ. ನಿಮ್ಗೆ ನಾನು ಹೇಳೋದು ಸತ್ಯ ಅಂತ ಆಗಬಾರ್ದು. ಆ ರೋಡಿನ ಪರಿಸ್ಥಿತಿ ಏನಿದೆ ಮತ್ತು ಅದು ಕಾಂಟ್ರಾಕ್ಟರ್ ಯಾರು ಮಾಡಿದಾರೆ, ಕಾಂಟ್ರಾಕ್ಟರ್ ಯಾರು? ಅವ ಯಾರೋ
ಅನಿಲ್ ರಾಠೋಡ್.
ಅನಿಲ್ ರಾಠೋಡ್ ಅವನ ಹೆಸರು. ಮಾಡೋರು ಯಾರು? ಸಂತೋಷ್ ಪಾಟೀಲ್. ಅದನ್ನು ನಿಮಗೆ ಹೇಳ್ತೀನಿ,
ಸಂಬಂಧಿಕರೇ ಗುತ್ತಿಗೆದಾರಿ ಕೆಲಸ ಮಾಡ್ತಾರೆ.
ಸಂಬಂಧಿಕರಲ್ಲ, ಅವ್ರ ಸ್ವಂತ ತಮ್ಮ. ನಮ್ಮ ಪರಿಸ್ಥಿತಿ ಹೇಗಿತ್ತು, ನಾನು MLA ಇದ್ದ, ಮಿನಿಸ್ಟ್ರ್ ಇದ್ದ, ನಮ್ಮ ತಮ್ಮಂದಿರಾಗಲಿ ನನ್ನ ಮಕ್ಕಳಾಗಲಿ ಎಲ್ಲಿ ಬರ್ತಾ ಇದ್ದಿಲ್ಲ. ಕಾಂಟ್ರಾಕ್ಟರ್ ಫೀಲ್ಡ್ ಆಗಲಿ ಅಥವಾ ಬೇರೆ ಬೇರೆ ಕೆಲಸಕ್ಕಾಗಲಿ ನನ್ನ ಮಕ್ಕಳು ಬಂದಿಲ್ಲ, ಮಕ್ಕಳೆಲ್ಲ ಓದಕ್ಕಿದ್ರು. ಆಮ್ಯಾಗ ನಮ್ಮ ತಮ್ಮದಿರು ಡಾಕ್ಟರ್ ಚಂದ್ರಶೇಖರ್ ಭೀಮರಾವ್ ಪಾಟೀಲ್ ಅವ್ರದ್ದು ಬೇರೆ ಬೇರೆ ಕೆಲಸದಾಗಿದ್ದರು. ಆ ಟೈಮಿನಲ್ಲೂ ಕೂಡ ಲೂಟಿ ಹೊಡೆತಕ್ಕಂಥದ್ದು ಇವರೇ. ಇವತ್ತು ಪಾಪ ಅವರು RSS ಚಡ್ಡಿ ಇದು ಹಾಕೊಂಡು ಬರ್ತಾ ಇದ್ದಾರ. ಅವ್ರ ಇಡೀ ಜೀವನದ ನರನಾಡಿದಾಗ ರಕ್ತದಲ್ಲಿ ಕಾಂಗ್ರೆಸ್ ರಕ್ತ ಇದೆ. ಇವತ್ತು RSS ಟೋಪಿ ಹಾಕೊಂಡು ಕಟ್ಟಿಗೆ ಹಿಡ್ಕೊಂಡು ಹೊಂಟ್ರ ಸಿದ್ದಲಿಂಗಪ್ಪ ಪಾಟೀಲ್ರವರು. 2 ವರ್ಷ ಆಯ್ತು ಅವ್ರು ಹೋಗಿ, 3 ವರ್ಷ ಆಯ್ತು, only 3 years back. Otherwise he's in Congress. ಎಲ್ಲ ರಕ್ತ ನರಿ ನಾಡದಾಗೆಲ್ಲ ಪೂರ ಕಾಂಗ್ರೆಸ್ ರಕ್ತ ಇದೆ. ಪಾಪ 2 ವರ್ಷ ಇವತ್ತು ನೋಡೋದು ಎಲ್ಲ ಕಟೋರ್ಸ್ ಹಚ್ಚಿದಾರೆ, ಟೋಪಿ ಹಾಕೊಂಡು ಇದು ಮಾಡ್ಕೊಂಡು ಎಲ್ಲಿ RSS photo ಉಳಿಸ್ಕೊಂಡ್ರು.
ಸುಮ್ಮನೆ ವರಿಷ್ಠರಿಗೆ ಮೆಚ್ಚಿಸೋ ಸಲುವಾಗಿ.
ಯಾವಾಗ ಭಾಗಿಯಾದರು ಇವರು ನನಗಂತೂ ಗುರ್ತಿಲ್ಲ. ಈಗ ಪಾಪ ಸೋಮನಾಥ್ ಪಾಟೀಲ್ ಜಿಲ್ಲಾಧ್ಯಕ್ಷರಾರ ಸುಮಾರು ವರ್ಷದಿಂದ, ಶಿವಾನಂದ್ ಮಂಠಳ್ಕರ್ ಅಂದ್ರಿ, ಅವರೆಲ್ಲ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಇವತ್ತು ಅವ್ರ ಪಾಪ ಮಾಡಲಿ, ಇವ್ರು ಏನು ಪಕ್ಷಕ್ಕಾಗಿ ದುಡಲಿಲ್ಲ, ಏನೋ ಅನಿವಾರ್ಯ ಪರಿಸ್ಥಿತಿ.
ಅನಿವಾರ್ಯ ಪರಿಸ್ಥಿತಿ ಬಂತು, ಇವ್ರಿಗೆ ಟಿಕೆಟ್ ಸಿಕ್ತು ಅಷ್ಟೇ. ಇವರೇನು ಭಾರತೀಯ ಜನತಾ ಪಕ್ಷದವ್ರು ಕೊನೆಯವರೆಗೆ ಇರ್ತಾರೆ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ. ಯಾವ ಸಮಯ ಅನುಸಾರವಾಗಿ ಎಲ್ಲೆಲ್ಲಿ ಯಾವ ರೀತಿ ಮಾಡಬೇಕು ಆ ರೀತಿ ಮಾಡ್ಕೊಂಡು ಹೋಗ್ತಕ್ಕಂಥವ್ರು ಇವರು. ಯಾವಾಗಲೂ ತಿಳ್ಕೊಳ್ರಿ ನಾವು, ನಮ್ಮಂಥವ್ರಿಗೆ ನಮ್ಮಂಥವ್ರು ಇವ್ರು ಇಡೀ ಪರಿವಾರ ಇವ್ರು ಏನೂ ಇಲ್ಲ. ನಮ್ಮ ಮನೆಯಲ್ಲಿ ಇಲ್ಲೇ ನಮ್ಮ ಮನೆ ಕಾಯ್ಕೊಂಡಿರ್ಬೇಕು ಇವರು, ಇವರೆಲ್ಲೇ ಇದು ಮಾಡ್ತಕ್ಕಂಥದ್ದಲ್ಲ. ಅಂಥ ಪರಿಸ್ಥಿತಿ ಈಗ 2-3 ವರ್ಷಕ್ಕಿಂತ ಹಿಂದೆ ನೀವು ಕೇಳ್ಕೊಬೋದು, ಹುಮ್ನಾಬಾದ್ದಾಗ ಯಾರನ್ನೂ ಕೇಳ್ಕೊಬೋದು. ನಾನೆಂದೂ ಅವ್ರು ಅಂಥ ದೊಡ್ಡ ಬಂಗ್ಲಾ ಕಟ್ಸಿದಾರ ಹುಮ್ನಾಬಾದಲ್ಲಿ ಸಿದ್ದು ಪಾಟೀಲ್, ನಾನೆಂದೂ ಅವ್ರ ಮನೆಗೆ ಹೋಗಿಲ್ಲ. ನಂದೇನ ಕೆಲಸ ನಂದೇನ ಎಂದೂ ಹೋಗಿಲ್ಲ. ಅವರೇ ನನ್ನ ಮನೆಗೆ ಬರ್ಬೇಕು, ನನ್ನ ಮನೆಯಾಗಿರ್ಬೇಕು, ನನ್ನ ಕೆಲಸಗಳು ಕೇಳ್ಬೇಕು, ಏನು ಮಾಡ್ಬೇಕು ಏನಿಲ್ಲ. ಅವರು
ಸರಿ, ಕಾಂಗ್ರೆಸ್ ಪಕ್ಷದ ಆರೋಪದಂತೆ ಕೇವಲ ಒಂದು 1200, 1000.
ಇವತ್ತಿನ ತಾರೀಕಿನಲ್ಲಿ ಕೂಡ ನಿಮ್ಗೆ ಹೇಳ್ತೀನಿ, ನಾನು ಸೋತಿರೋದು 1200 ಓಟು ಮುಖ್ಯ ಅಲ್ಲ. ಇದೇ ಹುಮ್ನಾಬಾದ್ ಕ್ಷೇತ್ರ ಜನ ನನ್ನನ್ನು 4 ಬಾರಿ ಗೆಲ್ಲಿಸಿದ್ದಾರೆ. 4 ಬಾರಿ ಗೆಲ್ಸಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಪಾಪ ಸೋಲಿದೆ, ಒಂದು ಸಲ ಸೋಲೋದ್ರೆ ನಾವು ಬೇಜಾರು ಪಡಬಾರ್ದು. ಮತ್ತು ನಾನು ಸೋತಿರೋದು ನಮ್ಮ ಕ್ಷೇತ್ರದ ಜನರಿಂದಲ್ಲ, ಕೆಲವು ನಮ್ಮ ಪಕ್ಷದ ಮುಖಂಡರಿಂದ, ನಮ್ಮ ಜೊತೆ ಲೆಫ್ಟ್ ರೈಟ್ ಯಾರು ಕುಂಡಿರ್ತಾರ ಯಾರು ಹೇಳ್ತಾರ ಅವ್ರಿಂದ ನಮಗೆ ನುಕ್ಸಾನಾಗಿದೆ. ಬಟ್ ನಮ್ಮ ವೋಟರ್ಸಿಂದ ನನಗೆ ಯಾವುದು ಕೂಡ ನುಕ್ಸಾನಾಗಿಲ್ಲ. ನೋಡಿ, ನಾನು ಸೋಲ್ಬೇಕಾಗಿತ್ತು ಅಂತಂದರೆ 20,000, 30,000, 10,000 ಮ್ಯಾಕ್ಸ್ ಸೋಲ್ಬೇಕಾಗಿತ್ತು. ಬಟ್ 1200 13 ಅಂದ್ರೆ ನಾರ್ಮಲ್ ಸುಮ್ಮನೆ. ಮತ್ತು ಭಾರತೀಯ ಜನತಾ ಪಕ್ಷ ಹಿಸ್ಟ್ರಿ ಇವತ್ತು ಪಾಪ ಅವ್ರು ಸಿದ್ದು ಪಾಟೀಲ್ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಸೋತಿತು ಕಾಂಗ್ರೆಸ್ ಸೋತಿತು. 40,000ಕ್ಕಿನ ಒಂದು ಓಟು ಕೂಡ 78ರಿಂದ 2023ರವರೆಗೆ ಭಾರತೀಯ ಜನತಾ ಪಕ್ಷ ಓಟ್ ತೊಗೊಂಡಿಲ್ಲ. ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡ್ಬೋದು, ನಾನು ಹೇಳ್ತಕ್ಕಂಥದ್ದಲ್ಲ, ಅಂಕಿಅಂಶ ತಾವು ನೋಡ್ಬೋದು. ನಾವು ಈಗ ಎಚ್ಚರಿಕೆಯಿಂದ, ಯಾಕಂದ್ರೆ ಇಲ್ಲಿ ಪಾಪ ಇಲ್ಲಿ ಮಾತೆತ್ತಿದಾಗ ಒಮ್ಮೆ ಶಾಸಕರು ಎಲ್ಲೆಲ್ಲಿ ಸ್ಪೀಚ್ ಮಾಡ್ತಾರೆ ನೋಡಿರಲೋ ಕೇಳಿರಲೋ, ಈ ವಾಟ್ಸಪ್ಪು ಫೇಸ್ಬುಕ್ದಾಗ ದಮ್ಮು ತಾಕತ್ತು ದಮ್ಮು ತಾಕತ್ತು ಅದೇ ಅಂತಾರೆ. ದಮ್ಮು ತಾಕತ್ತು. ಈ ನಮ್ಮದು ಕಮಲಾಪುರ ಎಕ್ಸ್ ಮಿನಿಸ್ಟರ್ ಇದ್ರಲ್ರಿ ರೇವು ನಾಯಕ್ ಬಿಳಿಮ್ಗಿ, ಅವ್ನು ಪೈಲ್ವಾನವ, ಅವ ಕುಸ್ತಿ ಆಡವ.
ಬೆಳಮಗಿ ಕುಸ್ತಿಪಟು.
ಪಾಪ ಇವ್ರಿನೂ ಅಲ್ಲೆಲ್ಲ ಕುಸ್ತಿ ಕಳಿಸ್ಬೇಕು ನಾವು. ದಮ್ಮು ತಾಕತ್ತು ದಮ್ಮು ತಾಕತ್ತು ದಮ್ಮು ತಾಕತ್ತು. ಇದರಲ್ಲಿ ಯಾವುದು ರಾಜಕೀಯದಲ್ಲಿ ಯಾರು ದಮ್ಮು ಯಾರು ತಾಕತ್ತು ಏನೂ ಬೇಕಾಗಿಲ್ಲ. ನೋಡ್ರಿ, ನಾನೇನು ಅವ್ರಿಗೆ ಸಲಹೆ ಕೊಡ್ತೀನಿ, ನಿಮಗೆ ಈ ಕ್ಷೇತ್ರದ ಶಾಸಕರಾಗಿ ಜನರು ಆಯ್ಕೆ ಮಾಡಿದ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ, ನೀವೇನು ಜನರ ಸಮಸ್ಯೆಗಳವ ಆ ಸಮಸ್ಯೆಗಳು ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕತೆ ಪ್ರಯತ್ನ ಮಾಡಿ. ನಿಮ್ಗೆ ಯಾವ ರೀತಿ ಒಳ್ಳೆ ಕೆಲಸ ಮಾಡಿದಾಗ ನಾವು ಸಂಪೂರ್ಣವಾದಂಥ ಸಪೋರ್ಟ್ ಮಾಡೋದು. ನೀವು ಮಾತಾಡ್ತಾರೆ ತಾಕತ್ತು ದಮ್ಮು ತಾಕತ್ತು ದಮ್ಮು, ಮತ್ತು ಈಗ ತಾಕತ್ತು ದಮ್ಮು ಅಂದಿನ ಮ್ಯಾಗ ಬಂದಾಗ ಇವ್ರಿಗೆ ಯಾವ ರೀತಿ ಸಹಕಾರ ಕೊಡ್ಬೇಕು ಹೇಳ್ರಿ? ನೀವು ಎಷ್ಟು ಸಲ ನೋಡ್ರಿ, ನೀವು ಪ್ರಧಾನಮಂತ್ರಿ ಅವ್ರದ್ದು ಹುಟ್ಟಹಬ್ಬ ಇರ್ತದೆ, ಹಳಿಕೇಡ್ ಬೀಗ ಹೋಗ್ತಾರೆ, ಅವ್ರು ಪ್ರಧಾನಮಂತ್ರಿ ಹುಟ್ಟಹಬ್ಬ ಅದ, ಅದ್ರ ಬಗ್ಗೆ ಮಾತಾಡಿ, ಬೇರೆ ಬಗ್ಗೆ ಮಾತಾಡಿ, ಅಲ್ಲಿ ಬಿ ಅದು ಹೇಳ್ತಾರೆ ರಾಜಶೇಖರ್ ಪಾಟೀಲ್ ಹಿಂಗೆ, ರಾಜಶೇಖರ್ ಪಾಟೀಲ್ ಹಂಗೆ. ಆಮೇಲೆ ಎಷ್ಟು ದಮ್ ಅದ ನೋಡ್ತಾ ಎಷ್ಟು ತಾಕತ್ತದ. ಯಪ್ಪ, ನಮ್ಮ ದಮ್ಮು ನಮ್ಮ ತಾಕತ್ತು ನೋಡೆ ನಮ್ಮ ಕಾಲಾಗೆ ಉಳ್ದವಿದ್ದು ನೀನು.
ಇಡೀ ನಿಮ್ಮ ಜೀವನ, ನಿಮ್ಮ ಪರಿವಾರ ನಮ್ಮ ಜೊತೆಲೇ ಇದ್ದಿದ್ದು. ನಮ್ಮ ದಮ್ಮು ತಾಕತ್ತು ಪ್ರತಿಯೊಂದು ಗುಣ ಅದಾವ್ರಿ. ಹಿಂದೆ ಒಂದು ಇನ್ಸಿಡೆಂಟ್ ಐತಿ, ನಿಮಗೆ ಹೇಳ್ತೀನಿ ಕೇಳ್ರಿ. ಪಾಪ ಅವ್ರು ದಮ್ಮು ತಾಕತ್ತು ಗೊತ್ತು ಹೇಳ್ತಾ ಇದ್ದಾರೆ. ಸ್ವರ್ಗೀಯ ಶರಣಪ್ಪ ರೆಡ್ಡಿ ಅಂತ ಒಂದು 2-3 ದಿವಸ ಹಿಂದೆ ತೀರು ಹೋದ್ರು ಪಾಪ. ಶರಣಪ್ಪ ರೆಡ್ಡಿದು ಒಂದು ಕ್ರಷರ್ ಇದೆ, ಇವ್ರದ್ದೊಂದು ಕ್ರಷರ್ ಇದೆ. ಆ ಕ್ರಷರ್ಗೆ ಹೋಗುವವರು ದಾರಿದಾಗ ಏನೋ ತೊಂದರೆ ಮಾಡ್ಕೊಂಡಿರೋರು. ಈ ಸಂತೋಷ್ ಪಾಟೀಲ್, ಸಿದ್ದು ಪಾಟೀಲ್ ಅವ್ರ ಮನೆಗೆ ಹೋಗ್ಬೇಕಾಗಿ ಜಡಗಾಡಕ್ಕೆ ಅವ ಒಬ್ಬನೇ ಇವ್ ಮೂವರು ಮಂದಿ ಅಣ್ಣ ತಮ್ಮರು ಹೋದರು, ಅವ್ನು ಕೇಳಿಲ್ಲ. ಅವಾಗ ಇಲ್ಲಿ ನಮ್ಮ ಮನೆಗೆ ಬಂದು ಭೀಮರಾವ್ ಪಾಟೀಲ್, ನೀವು ನಡ್ರಿ ಅವ್ರು ನಮ್ಮ ಜೊತೆಯಲ್ಲಿ ಅಂತೇಳಿ ಭೀಮರಾವ್ ಪಾಟೀಲ್ ಅವ್ರಿಗೆ ಕರ್ಕೊಂಡು ಹೋಗಿರು. ಎಲ್ಲಿ ಅವ ಸ್ವರ್ಗೀಯ ಶರಣಪ್ಪ ರೆಡ್ಡಿ ಅವರಿಗೆ ಜಗಳ ಆಡಕ್ಕೆ. ಅದು ಎಷ್ಟು ದಿನ ನಮ್ದು ಇದು ಆಗಲ್ಕಿನ್ನಪ್ಪ ಎಲ್ಲ ಒಂದು 4 ತಿಂಗಳು ಮೊದಲು. ಅವಾಗೇ ನಿಮ್ಮ ದಮ್ಮು ತಾಕತ್ತು ಏನೂ ಇದ್ದಿಲ್ಲ. ಅದು ಆಗಿದ್ದ ನಂತರ ದಮ್ಮು ತಾಕತ್ತು ಬಂತು. ಅವ್ರಿಗೆ ಕೇಳಿ, ಶರಣಪ್ಪ ರೆಡ್ಡಿ ಮನೆಗೆ ಹೋದಾಗ ಯಾರು ಬಂದಿದ್ರು, ಏನಾಯಿತು? ಪಾಪ ನಮ್ಮ ಹುಡುಗನೇ, ಮರಣ ಅಂತೂ ಎಲ್ಲರಿಗಿದೆ. ನಮ್ಮನ್ನು ಬಿಟ್ಟು ಮೊನ್ನೆನೇ ಒಂದು 3 ದಿವಸ ಆಯಿತು ಅಗಲಿದನ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ.